ಮಿಥುನ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ರಾಹು ಇರ್ತಾನ. ಭಾಗ್ಯಸ್ಥಾನದಲ್ಲಿ ರಾಹು ಇರುವುದು ಅಶುಭ ಅಂತ. ಏಕೆಂದ್ರೆ ಭಾಗ್ಯಸ್ಥಾನಕ್ಕೆ ಇನ್ನೊಂದು ಹೆಸರು ಏನು ಅಂತಂದ್ರ ಧರ್ಮಸ್ಥಾನ ಅಂತ. ಧರ್ಮಸ್ಥಾನದಲ್ಲಿ ರಾಹು ಇದ್ರ ಧರ್ಮದ ಕಾರ್ಯಗಳನ್ನು ಮಾಡುವುದರಲ್ಲಿ ಹಿನ್ನಡೆ ಉಂಟಾಗುತ್ತಿರ್ತಾ. ಇನ್ನು 10ರಲ್ಲಿ ಕರ್ಮಸ್ಥಾನದಲ್ಲಿ ಶನಿ ಇದ್ದಾನ. ಕರ್ಮಸ್ಥಾನದಲ್ಲಿ ಶನಿ ಇದ್ದಾಗ ಏನಾಗುತ್ತವ ಅಂದ್ರ ಮಿಶ್ರ ಫಲಗಳು ಬರುತ್ತಾವೆ ಅಂತ. ಹಾಗಾಗಿ ಈ ರಾಶಿಯವರಿಗೆ, ಮಿಥುನ ರಾಶಿಯವರಿಗೆ 70% ಅಶುಭ ಫಲಗಳಿವೆ, 30% ಶುಭ ಫಲಗಳಿವೆ ಅಂತ ಹೇಳ್ಬೋದು. ನೀವು ಇದಕ್ಕೆ ಯಾರೂ ಭಯಪಡ್ತಕ್ಕಂಥದ್ದು ಅಥವಾ ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಾನು ಮೊದಲೇ ಹೇಳಿದಾಗಿದ್ದು ಜನರಲ್ ಪ್ರಿಡಿಕ್ಷನ್ನು. ಒಂದು ವೇಳೆ ಮಿಥುನ ರಾಶಿಯವರು ಈಗ ನಿಮ್ಗೆ ದಶಾಭುಕ್ತಿಯಲ್ಲಿ ಒಳ್ಳೆಯ ದಶಗಳಿದ್ದರೆ ಈ ದೋಷಗಳು ಏನೇನು ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಯಾಕೆ ಅಂತಂದ್ರೆ ಜ್ಯೋತಿಷ್ಯ ಏನು ಹೇಳ್ತಾ ಅಂದ್ರೆ ಗೋಚಾರ ಫಲಗಳು ಮುಖ್ಯವೋ ಅಥವಾ ದಶಾಭುಕ್ತಿ ಮುಖ್ಯ ಅಂದ್ರೆ ದಶಾಭುಕ್ತಿ is very very important ಅಂತ. ಹಾಗಾಗಿ ತಜ್ಞ ಜ್ಯೋತಿಷಿಗಳಲ್ಲಿ ಈ ರಾಶಿಯವರು ತಮ್ಮ ಜಾತಕವನ್ನು ತೋರಿಸಿ ಅವರು ಹೇಳ್ತಕ್ಕಂಥ ಪರಿಹಾರಗಳನ್ನು ಪಡೆದುಕೊಳ್ಬೋದು.